ಪತ್ರಿಕಾಗೋಷ್ಠಿಯ ಉದ್ದೇಶ ಅಯ್ಯನಕೆರೆಯ ಕೋಡಿ ಬಿದ್ದಿರೋ ನೀರನ್ನ ಬೆರಟಿ ಕೆರೆಗೆ ಮತ್ತು ನಾಗೇನಹಳ್ಳಿ ಕೆರೆಗೆ ಮತ್ತು ಹುಲಿಕೆರೆಯ ಕಾಶಮ್ಮನ ಕಟ್ಟೆಗೆ ಈ ಮೂರಕ್ಕೂ ಕೂಡ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನ 2022 12/2022ರಲ್ಲಿ ಪ್ರಾರಂಭ ಮಾಡಿದ್ರು. ಇದರ ಕೆಲಸ ಈಗಾಗಲೇ ನಡೀತಾ ಇತ್ತು. ಆದ್ರೆ ಮೊನ್ನೆ ಕಡೂರಿನ ಶಾಸಕರನ್ನು ಒಳಗೊಂಡಂತೆ ಆ ಭಾಗದ ರೈತರು ತಪ್ಪು ತಿಳುವಳಿಕೆಯಿಂದ ಈ ಒಂದು ಯೋಜನೆಯನ್ನ ನಿಲ್ಲಿಸಬೇಕು ಅಂತಕ್ಕಂಥ ಒತ್ತಡವನ್ನು ಮಾಡಿ ನಿನ್ನೆ ಕಾಮಗಾರಿ ನಡೀತಾ ಇದ್ದಂತ ಜಾಗಕ್ಕೆ ಬಂದು ಶಾಸಕರಲ್ಲ ಬೇರೆ ರೈತರು ಬಂದು ಈ ಕೆಲಸವನ್ನ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದೇ ಸಂದರ್ಭದಲ್ಲಿ ಈ ಭಾಗದ ರೈತರು ಕೂಡ ಅಂದ್ರೆ ನಾಗೇನಹಳ್ಳಿ, ಅಗ್ರಹಾರ ತಾಂಡ್ಯ, ಪಿಳ್ಳೆನಹಳ್ಳಿ, ಹೊಸಳ್ಳಿ, ಹುಲಿಕೆರೆ ಈ ಭಾಗದ ರೈತರು ಕೂಡ ಅಲ್ಲಿ ಹೋಗಿ ಒಂದು ಸಣ್ಣ ಸಂಘರ್ಷನೂ ಕೂಡ ಅಲ್ಲಿ ನಡೀತು. ಅದಾದ ನಂತರ ಅಧಿಕಾರಿಗಳು ಮತ್ತು ಪೊಲೀಸರು ಬಂದು ಈ ಯೋಜನೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದ್ದಾರೆ. ನಾವು ಅವರ ತಪ್ಪು ತಿಳುವಳಿಕೆಯನ್ನ ತಮ್ಮ ಮುಖಾಂತರ ಹೋಗಲಾಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅಂದ್ರೆ ಅಯ್ಯನಕೆರೆ ಕೋಡಿ ಬಿದ್ದಿರೋ ನೀರಲ್ಲಿ ಮಾತ್ರ ಈ ನೀರನ್ನ ಎತ್ತುತ್ತೇವೆ. ಸುಮಾರು 45 ದಿನ, ಪ್ರತಿದಿನ 22 ಗಂಟೆಗೆ 45 ದಿನ ಮಾತ್ರ ಈ ನೀರನ್ನು ಎತ್ತುತ್ತೀವಿ. ಮತ್ತು 100 HP ಸಾಮರ್ಥ್ಯದ ಬಳಸಿ 9 ಇಂಚ್ ಪೈಪು, ಅಂದ್ರೆ ಈಗ ಈ ಮಾದರಸದ ಕೆರೆಗೆ ಈ ಹೋಗ್ತಾ ಇದೆಯಲ್ಲ ಇಲ್ಲಿ, ಅದ್ರದ ಅರ್ಧ, ಅದು 18 ಇಂಚಸ್ ಇದೆ, ಅದ್ರ ಅರ್ಧ ನೀರು ಮಾತ್ರ ನಾವು ತಗಂತೀವಿ. 45 ದಿನ ನೀರನ್ನು ಎತ್ತುತ್ತೀವಿ. ಕೋಡಿ ಬಿದ್ದಿರೋ ನೀರು ಒಂದು ಸೆಕೆಂಡಿಗೆ 3,500 ಲೀಟರ್ ಹರಿಯುತ್ತೆ ಕೋಡಿ ಬಿದ್ದಾಗ. ಅದರಲ್ಲಿ ನಾವು ಬರೇ 2.5 ಲೀಟರ್ ಒಂದ್ ಸೆಕೆಂಡಿಗೆ ತೆಗಿತೀವಿ. 3,500 ಲೀಟರ್ ಹರಿತಾ ಇದ್ದನ್ನ ಕೇವಲ 2.5 ಲೀಟರ್ ಮಾತ್ರ ನಾವು ತೆಗಿತೀವಿ.
ಹಂಗಾಗಿ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗಲ್ಲ. ಈ ಕಾರಣದಿಂದ ವೇದಾ ನದಿಯ ದಡದ ಗ್ರಾಮದ ಜನತೆಗೆ ಯಾವುದೇ ತೊಂದರೆ ಆಗಲ್ಲ. ಈಗಾಗಲೇ ಲಕ್ಯ ಹೋಬಳಿಯಲ್ಲಿ 3 ಏತ ನೀರಾವರಿಗಳು ಚಾಲ್ತಿಯಲ್ಲಿದ್ದು, ದಾಸರಳ್ಳಿ ಕೆರೆ, ಲಕ್ಯಾದ ಮಾದರಸನ ಕೆರೆ, ಕರಗಡ ಯೋಜನೆಯಲ್ಲಿ ಬೆಳವಾಡಿ ಮತ್ತು ದೇವನೂರು ಕೆರೆಗಳು ಕೋಡಿ ಬಿದ್ದ ನೀರು ಕೂಡ ಇದೇ ವೇದಾ ನದಿಗೆ ಸೇರುತ್ತೆ. ರಣಘಟ್ಟ ಯೋಜನೆಯಲ್ಲಿ ಹಳೆಬೀಡು ಮತ್ತು ಬೆಳವಾಡಿ ಕೆರೆಗೆ ನೀರಹರಿಸುವ ಯೋಜನೆಯು ಒಂದು ವರ್ಷದಲ್ಲಿ ಮುಗಿಯುತ್ತೆ. ಆ ನೀರು ಕೂಡ ವೇದಾ ನದಿಗೆ ಸೇರುತ್ತೆ. ಎತ್ತಿನ ಹೊಳೆಯ ನೀರು ಸಹ ಹೆಚ್ಚುವರಿಯಾಗಿ ಈಗಾಗಲೇ ಬರ್ತಾ ಇದೆ, ಅದು ಕೂಡ ವೇದಾ ನದಿಗೆ ಸೇರುತ್ತೆ. ಈ ಎಲ್ಲ ಯೋಜನೆಗಳು ಕೂಡ ಕಾವೇರಿ ನದಿ ಪಾತ್ರದಿಂದ ಕೃಷ್ಣಾ ನದಿ ಪಾತ್ರಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಇದು ಹೆಚ್ಚುವರಿಯಾಗಿ ಮಾಡಿರ್ತಕ್ಕಂಥದ್ದು. ಅಂದ್ರೆ ವೇದಾ ನದಿಗೆ ಮೂಲ ಏನಿತ್ತೋ ಅದಕ್ಕೆ ಆಡ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಹಂಗಾಗಿ ಅವ್ರಿಗೆ ಯಾವುದೇ ತೊಂದರೆ ಆಗಲ್ಲ ಅಂತ. ಅಂದ್ರೆ ಇಷ್ಟು ನೀರು ಕೂಡ ಇದೆಲ್ಲದೂ ಕೂಡ ಮೊದ್ಲು ಇರ್ಲಿಲ್ಲ, ಅವ್ರಿಗೆ ನೀರಿನ ಸಮಸ್ಯೆ ಆಗ್ತಿತ್ತು. ಈಗ ಈ ಎಷ್ಟು ಯೋಜನೆಗಳ ನೀರು ಕೂಡ ತುಂಬಿ ಹರಿದಾಗ ಎಲ್ಲದೂ ಕೂಡ ವೇದಾ ನದಿಗೆ ಸೇರುತ್ತೆ ಮತ್ತು ಕಡೂರಿಗಿನ ಜನರಿಗೆ, ರೈತರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಆಗಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅಯ್ಯನಕೆರೆ ನಮಗೆ ಬೆಲ್ಟಿಕೆರೆ ಈ ಕೆರೆ ಏನಿದೆ, ಹುಲಿಕೆರೆ ಗ್ರಾಮಗಳು ಕೂಗಳತೆ ದೂರದಲ್ಲಿದ್ದಾವೆ. ಇದು ಕೋಡಿ ಬಿದ್ದಿರೋ ನೀರು ವಾಣಿ ವಿಲಾಸ ಸಾಗರಕ್ಕೆ ಸೇರುತ್ತೆ. ಅಂದ್ರೆ ಕಳೆದ ವರ್ಷ, ಕಳೆದ 3-4 ವರ್ಷಗಳಿಂದ ತಾವೆಲ್ಲರೂ ಕೂಡ ನೋಡಿದ್ದೀರಾ, ಹಲವಾರು ವರ್ಷಗಳಿಂದ ವಾಣಿ ವಿಲಾಸ ಸಾಗರಕ್ಕೆ ಸೇರುತ್ತೆ. ಅದ್ರಲ್ಲಿ ನಾವು ಬರೇ ಸಣ್ಣ ಸಣ್ಣ ಕೆರೆ ಕಟ್ಟೆಗಳವು, ಬೆಟ್ಟಿಕೆರೆ ಇರ್ಬೋದು, ಕಾಶಮ್ಮನ್ ಕಟ್ಟೆ ಇರ್ಬೋದು, ನಾಗೇನಹಳ್ಳಿ ಕಟ್ಟೆ ಇರ್ಬೋದು, ಸಣ್ಣ ಸಣ್ಣ ಕಟ್ಟೆಗಳು. ಅವು ಬರೀ ಕೇವಲ ಕಡಿಮೆ ನೀರನ್ನ ಅದೆಷ್ಟು ಅಂದಾಜು ಮಾಡಿದ್ರೆ ಒಂದು point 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 less than 1% ನೀರು, ಲೆಸ್ ದ್ಯಾನ್ 1% ನೀರನ್ನು ಮಾತ್ರ ನಾವು ತೆಗಿತೀವಿ. ಅದಕ್ಕೆ ಇವ್ರ ಅಡ್ಡಿಯನ್ನ ಮಾಡ್ತಾ ಇದ್ದಾರೆ. ಈ ನೀರು ಹರಿಬೇಕಾದ್ರೆ ನಾವೊಂದು ಬಕ್ಸೆ ನೀರಷ್ಟು ಮಾತ್ರ ತಗಂತೀವಿ. ಹಾಗಾಗಿ ಇಲ್ಲಿ ಈ ಎಲ್ಲ ಅರಿವನ್ನು ಕೂಡ ಆ ಭಾಗದ ರೈತರು ಇಟ್ಕೊಂಡು ಈ ನೀರನ್ನ ತಗೊಂಡೋಗಿರೋದ್ರಿಂದ ಯಾವುದೇ ಮೂಲ ನದಿಗೆ ಯಾವುದೇ ತೊಂದರೆ ಆಗಲ್ಲ, ಮತ್ತ ಆ ನದಿ ಪಾತ್ರದಲ್ಲಿರ್ತಕ್ಕಂಥವ್ರಿಗೂ ಕೂಡ ಯಾವುದೇ ತೊಂದರೆ ಆಗಲ್ಲ ಅಂತಕ್ಕಂಥದ್ದು ಮನಗಂಡು ಯಾವುದೋ ಕುಚೋದ್ಯಕ್ಕೆ, ಯಾವುದೋ ಪ್ರಚೋದನೆಗೆ ಒಳಗಾಗದೆ ಈ ಯೋಜನೆಯನ್ನ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ಟು ಆ ಭಾಗ ಅಂದ್ರೆ ಹುಲಿಕೆರೆ, ಬೇಟಿಕೆರೆ ಈ ಭಾಗದಲ್ಲಿ ಏನಿದ್ದಾರೆ ಹಲವಾರು ವರ್ಷಗಳಿಂದ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಜಾಗ ಅದು, ಮತ್ತು ಅತ್ಯಂತ ಬಡವರು ಇರ್ತಕ್ಕಂಥ ಜಾಗ ಅದು. ಹಾಗಾಗಿ ಆ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಆ ಭಾಗದ ನದಿ ಪಾತ್ರದ ಎಲ್ಲ ರೈತರಿಗೂ ಕೂಡ ತಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಇದು ಇಲ್ಲೂ ಕೂಡ ರೈತರೇ ಆಗಿರೋದ್ರಿಂದ ಜಾನುವಾರುಗಳಿಗೆ ಕುಡಿಯೋ ನೀರಿಗೆ ಇದನ್ನ ನೀರು ಕೇಳ್ತಿರೋದು.
ಈ ನೀರನ್ನು ಕೇಳ್ತಾ ಇರ್ತಕ್ಕಂಥದ್ದು ಜಾನುವಾರುಗಳಿಗೆ ಮತ್ತೆ ಜನರಿಗೆ ಕುಡಿಯೋ ನೀರಿಗೆ ಅಷ್ಟೇ ಇದನ್ನು ಕೇಳ್ತಾ ಇರೋದು. ಅಲ್ಲಿಂದ ಅಂತರ್ಜಲ ಹೆಚ್ಚಿನ ಕುಡಿಯೋ ನೀರು ಬರುತ್ತೆ ಅಂತಕ್ಕಂಥದ್ದು. ತಮಗೆಲ್ಲರಿಗೂ ಕೂಡ ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಕಾಪಿಯನ್ನು ಕೊಟ್ಟಿದೆ. ಅದರಲ್ಲಿ ಸ್ಪಷ್ಟವಾಗಿದೆ, ಕೋಡಿ ಬಿದ್ದಿರುವ ನೀರನ್ನು ತುಂಬಿಸುವುದು ಅಂತಕ್ಕಂಥದ್ದು. ಅದನ್ನ ತಾವೆಲ್ಲರೂ ಕೂಡ ಹೈಲೈಟ್ ಮಾಡಿ ಬರೆದ್ರೆ ಅವರಿಗೂ ಕೂಡ ಒಂದು ಸಮಾಧಾನ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಇದನ್ನ ಒತ್ತಿ ಹೇಳ್ತಾ ಇದ್ದೀನಿ. ಈಗಾಗಲೇ ಹೇಳಿದಾಗೆ 3,500 ಲೀಟರ್ ಅಲ್ಲಿ ನಾವು 2.5 ಲೀಟರ್ ಮಾತ್ರ ತೆಗಿತಾ ಇದ್ದೀವಿ ಪರ್ ಸೆಕೆಂಡಿಗೆ. ಅದನ್ನು ಕೂಡ ತಮಗೆ ಕೊಟ್ಟಿದ್ದೇವೆ. ತಾವು ಇದನ್ನೆಲ್ಲದನ್ನು ಕೂಡ ನೋಡಿ ಮತ್ತು ದಿನಗಳು ಕೂಡ ಹೇಳಿದ್ದೇನೆ, ಬರೇ 45 ದಿನ ಮಾತ್ರ ಅಂತ. ಈ ಎಲ್ಲದನ್ನು ಕೂಡ ಪರಿಶೀಲನೆ ಮಾಡಿ ಅವರಿಗೆ, ಆ ರೈತರಿಗೂ ಕೂಡ ಮನವರಿಕೆ ಮಾಡಿಕೊಡ್ಬೇಕು. ಜಿಲ್ಲಾಧಿಕಾರಿಗಳು ಮುಖ್ಯವಾಗಿ ಇದರ ಮಧ್ಯಸ್ಥಿಕೆಯನ್ನ ವಹಿಸಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ, ಕಡೂರು ಕ್ಷೇತ್ರದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಮತ್ತು ರೈತ ಮುಖಂಡರನ್ನ, ಎರಡೂ ಭಾಗದ ರೈತ ಮುಖಂಡರನ್ನ ಸಭೆಯನ್ನ ಕರೆದು ಕೂಡಲೇ ಕಾಮಗಾರಿಯನ್ನ ಪ್ರಾರಂಭ ಮಾಡಿ ಆ ಭಾಗದ ಜನರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥದನ್ನ ತಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೀನಿ.
Isiri Today, voice of democracy.